ನಮ್ಮ ದೊಡ್ಡಣ್ಣವ್ರ ದೈವದಿಂದ ಆಗಿತ್ತು, ಅದಕ್ಕೋಸ್ಕರ ಬಂದಿದ್ದೆ. ನಮ್ಮ ಚಿಕ್ಕಪ್ಪವ್ರ ದೈವದಿಂದ ಆಗಿತ್ತು, ಅದಕ್ಕೋಸ್ಕರ ಬಂದಿದ್ದೆ. ನೀವು ಇನ್ನೂ ಒಂದು ವಾರ ಉಳಿದಿದ್ದೀನಿ, 16ನೇ ತಾರೀಕಿಗೆ ನಾನು ರಿಪೋರ್ಟ್ ಇತ್ತು ನಂದು. ಆದರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಕಿಸ್ತಾನ ಮತ್ತು ಹಿಂದೂಸ್ತಾನ ನಡುವೆ ಏನ್ ನಡೀತಾ ಇದೆ ಅಂತೆಲ್ಲ ನಿಮ್ಗೆಲ್ಲ ಗೊತ್ತಿರೋದ್ರಿಂದ ಬಾರ್ಡ್ರಿಗೆ ಸೇರ್ಬೇಕು ಅಂತ. ನಾನಿವಾಗ ಹೋಗ್ತಾ ಇರೋದು ಪಂಜಾಬ್ ಬಾರ್ಡ್ರಿಗೆ ಹೋಗ್ತಾ ಇದ್ದೀನಿ. ನಾನಿವಾಗ ಹೆಚ್ಚಿಗೆ ಏನು ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅಂತಂದ್ರೆ, ಮಾಡಿ ಬಂದ್ಮೇಲೆ ನಾನು ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ನನಗೆ ಅತೀವ ಸಂತೋಷ ಯಾಕೆ ಆಗ್ತಾ ಇದೆ ಅಂದ್ರೆ, ನಾನು ಹೋಗೋದಕ್ಕೆ ನಾನು ದುಃಖ ಪಡ್ತಾ ಇಲ್ಲ, ನನ್ನ ಜೊತೆ ಇಷ್ಟು ಜನ ಇದಾರಲ್ಲ ಅನ್ನೋದು ಒಂದು ದೊಡ್ಡ ಸಂತೋಷ. ನನ್ನ ಮನೆಯವರು ಇವಾಗ ಸ್ವಲ್ಪ ದುಃಖದಲ್ಲಿ ಇರ್ಬೋದು ಮೋಸ್ಟ್ಲಿ, ಆದ್ರೆ ನಿಮ್ನೆಲ್ಲ ನೋಡಿದ್ಮೇಲೆ ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ನಾನು ಯಾವಾಗ ಸೇರ್ಕೋತೀನೋ ಬಾರ್ಡರ್, ಪಂಜಾಬ್ ಬಾರ್ಡರ್ ಅನಿಸ್ತಾ ಇದೆ. ನಾನು ಇವತ್ತು ನೈಟ್ ಹೊರಡ್ತಾ ಇದ್ದೀನಿ, ನಾನು ಪಂಜಾಬ್ ಬಾರ್ಡರ್ ಹೋಗ್ತಾ ಇದ್ದೀನಿ. ನಾಳಿನ ಸ್ಥಿತಿ, ನಾನು ನಾಳೆ ಇಷ್ಟೊತ್ತಿಗೆಲ್ಲ ಪಂಜಾಬ್ ಬಾರ್ಡರ್ ಇರ್ತೀನಿ. ನಾನು ಬೆಂಗಳೂರಿಗೆ ಬೆಳಿಗ್ಗೆ ಹೋಗ್ತೀನಿ, 11 ಗಂಟೆ ಫ್ಲೈಟ್ ಇದೆ ನಂದು. ಸಾಯಂಕಾಲ ಅಷ್ಟೊತ್ತಿಗೆ ನಾನು ಅಮೃತ್ಸರ್ ಬಾರ್ಡರ್ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಸ್ಥಿತಿಗತಿ ಏನಿದೆ ಅಂತ ಹೇಳಿ ನಾನು ನಿಮ್ಗೆ ವಿವರಣೆ ಕೊಡೋಕ್ಕಾಗಲ್ಲ. ಅಲ್ಲಿಂದ ನಾನು ಬಂದ್ರೆ ನಿಮ್ಮನ್ನೆಲ್ಲ ಮತ್ತೆ ನಾನು ಮೀಟ್ ಮಾಡ್ತೀನಿ, ಮತ್ತೆ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ಆ ಒಂದು ಕ್ಷಣಗಳನ್ನ. ಅಲ್ಲಿವರೆಗೂ ನಾನು ಅವನ್ನೆಲ್ಲ ಯಾವನು ಹೇಳಕ್ಕಾಗಲ್ಲ ನಿಮಗೆ. ಯಾಕೆ ಹೇಳಕ್ಕಾಗಲ್ಲ ಅಂದ್ರೆ, ನಾನು ಮಾಡಿ ಆದ್ಮೇಲೆ ಹೇಳೋನು, ಮುಂಚೆನೆ ನಾನು ಹೇಳಿ ಹೋಗಿ ಮತ್ತೆ ವಾಪಸ್ ಬರೋನಲ್ಲ. ಬಂದ ಮೇಲೆ ಹೇಳ್ತೀನಿ ನಿಮಗೆ ಏನ್ ನಡೆದಿದೆ ಅಲ್ಲಿ ಅಂತ ಹೇಳಿ, ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿ. ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ನನ್ಗೆ ತುಂಬಾ ಒಂದು ವಿಶ್ವಾಸ ಇದೆ. ಯಾಕಂದ್ರೆ ನಿಮ್ಮೆಲ್ಲರೂ ನೋಡ್ತಾ ಇದ್ರೆ ನನ್ಗೆ ಏನ್ ಅನ್ಸ್ತಾ ಇದೆ ಅಂದ್ರೆ, ನನ್ನ ಜೀವನ ಇವತ್ತಿಗೆ ಪಾವನ ಆಯ್ತು ಅನ್ಸ್ತಾ ಇದೆ. ನನಗೆ 28 ವರ್ಷ ಸರ್ವಿಸ್ ಆಯ್ತು. ನಾನು 28 ವರ್ಷ ಸೇವೆಯಲ್ಲಿ ಕಾರ್ಗಿಲ್ ವಾರಲ್ಲಿ ನಾನು ಭಾಗವಹಿಸಿದ್ದೆ. ತದನಂತರ ಇವಾಗ ಭಾಗವಹಿಸ್ತಾ ಇರೋದು ಎರಡನೇ ವಾರ ನಂದು. ಹೀಗಾಗಿ ಒಂದು ಎಲ್ಲೂ ಯಾವುದೇ ಮೂಲೆಯಲ್ಲಿ ಒಂದು ಸ್ವಲ್ಪನೂ ಭಯ ಇಲ್ಲ. ಯಾಕಿಲ್ಲ ಅಂತಂದ್ರೆ, ನಮ್ಗೆ ಆದೇಶ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಯಾವ ರೀತಿ ಆದೇಶ ಕೊಟ್ಟಿದೆ ಅಂದ್ರೆ, ಸಮಯ ನಿಮ್ದು, ಟಾರ್ಗೆಟ್ ನಿಮ್ದು ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ನೀವು ಅರ್ಥ ಮಾಡ್ಕೋಬೇಕಷ್ಟೇ. ಮಿಕ್ಕಿದ್ ನಾನು ಏನು ಹೇಳಲ್ಲ ನಿಮಗೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸ್ವಲ್ಪ ಕಾನ್ಫಿಡೆನ್ಸ್ ಆಗಿದೆ ಇರೋದ್ರಿಂದ ಜಾಸ್ತಿ ಮಾತಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ನಾನು ಹೋಗಿ ಬರ್ತೀನಿ. ನಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳಿ ಜೈ ಹಿಂದ್.